ಪ್ರೌಢಶಾಲಾ ಶಿಕ್ಷಕರು ಹೊಸತನಕ್ಕೆ ಹೊಂದಿಕೊಂಡು ತಮ್ಮ ಬೋಧನಾ ಕೌಶಲ್ಯಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಉತ್ತಮ ಫಲಿತಾಂಶ ಕಾಣಲು ಸಾಧ್ಯ, ಗೋವಿಂದಪ್ಪ ಅಭಿಮತ. ಪ್ರೌಢಶಾಲಾ ಶಿಕ್ಷಕರು ಪರೀಕ್ಷಾ ಮಂಡಳಿ ನಿರ್ಮಿಸುತ್ತಿರುವ ಪ್ರಶ್ನೆ ಪತ್ರಿಕೆಗಳ ವಿನ್ಯಾಸದ ಹೊಸತನಕ್ಕೆ ಹೊಂದಿಕೊಂಡು ತಮ್ಮ ಬೋಧನಾ ಕೌಶಲ್ಯಗಳನ್ನು ಅಳವಡಿಸಿಕೊಂಡು ಬೋಧನೆ ಮಾಡಿ ವಿದ್ಯಾರ್ಥಿಗಳಲ್ಲಿನ ಪರೀಕ್ಷೆ ಪರೀಕ್ಷಾ ಭಯವನ್ನು ಹೋಗಲಾಡಿಸಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತರುವಂತಾಗಬೇಕು ಎಂದು ವಿಜ್ಞಾನ ವಿಷಯ ಪರಿವೀಕ್ಷಕ ಗೋವಿಂದಪ್ಪ ಶಿಕ್ಷಕರಿಗೆ ಸಲಹೆ ನೀಡಿದರು. ಇವರು ನಗರದ ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ತಾಲೂಕಾ ಮಟ್ಟದ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಪ್ರೌಢಶಾಲಾ ಶಿಕ್ಷಕರಿಗೆ ಪ್ರಶ್ನೆ ಪತ್ರಿಕೆ ತಯಾರಿಕೆಯ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಕರು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವ ಮುನ್ನ ವಿಷಯದ ನೀಲಿ ನಕ್ಷೆಯನ್ನು ತಯಾರಿಸಿಕೊಂಡು ವಿದ್ಯಾರ್ಥಿ ಸ್ನೇಹಿ ಹಾಗೂ ಗುಣಾತ್ಮಕತೆ ಹೊಂದಿರುವ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದಾಗ ಶಿಕ್ಷಕರ ಬೋಧನಾ ಗುಣಮಟ್ಟ ಹಾಗೂ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಆಳವನ್ನು ಅಳೆಯಲು ಸಹಕಾರಿಯಾಗುತ್ತದೆ. ಕೇಂದ್ರ ಸರ್ಕಾರ ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸುವ ಶಿಕ್ಷಕರಿಗೆ ಶ್ರೇಣಿಯನ್ನ ನೀಡುತ್ತಿರುವುದರಿಂದ ಶಿಕ್ಷಕರು ಉತ್ತಮ ಗುಣಮಟ್ಟದ ಹಾಗೂ ಪ್ರಬುದ್ಧವಾದ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡುತ್ತಿದ್ದಾರೆ. ಇಂತಹ ಹಲವು ಬದಲಾವಣೆಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಾಣುತ್ತಿರುವುದರಿಂದ ಶಿಕ್ಷಕರು ಹೊಸ ಪದ್ಧತಿಗಳಿಗೆ ಬದಲಾಗುವುದು ಅನಿವಾರ್ಯತೆಯಾಗಿದೆ. ಶಿಕ್ಷಕರು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಸ್ನೇಹಿಯಾದ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸುತ್ತಾ ಹೆಚ್ಚಿನ ಗಮನ ನೀಡಬೇಕು ಎಂದು ತಿಳಿಸಿದರು. ಕಾರ್ಯಾಗಾರದಲ್ಲಿ ಶಿಕ್ಷಕರು ಎಸ್ಎಸ್ಎಲ್ಸಿ ಪರೀಕ್ಷೆಗಾಗಿ ಪ್ರಶ್ನೆ ಪತ್ರಿಕೆ ತಯಾರಿಸುವ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು ಹಾಗೂ ಪ್ರಶ್ನೆ ಪತ್ರಿಕೆ ತಯಾರಿಸುವಾಗ ಉಂಟಾಗುವ ಗೊಂದಲಗಳ ಕುರಿತು ವಿಷಯ ತಜ್ಞರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಚರ್ಚೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವೀರಣ್ಣ, ತಾಲೂಕು ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಿಟಿ ಶ್ರೀನಿವಾಸ್, ರಾಜ್ಯ ಪರಿಷತ್ ಸದಸ್ಯ ನಾಗರಾಜ್, ಶಿಕ್ಷಣ ಸಂಯೋಜಕ ತಿಪ್ಪೇಸ್ವಾಮಿ, ವಿಜ್ಞಾನ ಶಿಕ್ಷಣ ಕ್ಲಬ್ ಬಸವರಾಜ್, ಸಂಪನ್ಮೂಲ ವ್ಯಕ್ತಿ ವೀರಣ್ಣ ಸೇರಿದಂತೆ ವಿವಿಧ ಶಾಲೆಗಳ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಶಿಕ್ಷಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಅತ್ಲಾಗೆ ಕಾಲೇಜಿನವ್ರಿಗೆ ಒತ್ತಡ ಇಲ್ಲ, ಇತ್ಲಾಗೆ ಪ್ರೈಮರಿಯಲ್ಲಿ ಒತ್ತಡ ಇಲ್ಲ. ಕಾಲೇಜಿನವರಾಗ್ಲಿ ಒಂದು ಹತ್ತರಿಂದ ನಾಲ್ಕು ಗಂಟೆ ಅವ್ರು ನಿಲ್ಸೋದೇ ಒಂದು ದೊಡ್ಡ ಸವಾಲಾಗಿದೆ. ನಮ್ಮ ಪ್ರೈಮರಿ ಆದ್ರೂ ಅಷ್ಟೇನೆ ಒಂದು ಸವಾಲು. ಆದರೆ ನಮ್ಮ ಶಿಕ್ಷಕರು ಏನು ಹೈಸ್ಕೂಲಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಬಹಳಷ್ಟು ಜನ ನಾನು ಕೇಳಿರೋದಂಗೆ, ಯಾಕಂದ್ರೆ ನಾವು ಹೈಸ್ಕೂಲ್ ಟೀಚರ್ಸ್ ಆಗಿ ನಾವು ಕೆಲಸಕ್ಕೆ ಬಂದ್ವಿ ಅನ್ನೋ ಒಂದು ಪರಿಸ್ಥಿತಿ ಒಂದಿತ್ತು. ಆದರೆ ಈಗ ನಮ್ಮ ಗೋವಿಂದಪ್ಪ ಸರ್ ಎಲ್ಲ ಅವರು ಶಿಕ್ಷಕರ ಸಹ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ, ಡೈರೆಕ್ಟ್ ಅಲ್ಲಿ ಎಲ್ಲ ಕೆಲಸ ಮಾಡಿದ್ದಾರೆ. ಆದ್ರೆ ಅವ್ರು ಬಂದಾಗ ಒಂದಿಷ್ಟು ನಾವೆಲ್ಲಾದ್ರೂ ರಿವ್ಯೂ ಮೀಟಿಂಗ್ ಅಲ್ಲಿ ನೋಡ್ತಾ ಇದ್ವಿ, ಏನ್ ಇಂಪಾರ್ಟೆಂಟ್ ಬೇಕೋ ದಾಖಲೆಗಳನ್ನ ಅಷ್ಟು ಮಾತ್ರ ಹಾಕ್ತಾ ಇದ್ರು. ಆದ್ರೂ ನಮ್ಮ ಬೇರೆ ಬೇರೆ ಅಧಿಕಾರಿಗಳು ನಾವೆಲ್ಲ ನಾವು ಡಿ ಡಿ ಪಿ ಸಾಹೇಬ್ರ ಸುಮಾರು ಸಾರಿ ಸಂಘದ ಮುಖಾಂತರ ರಿಕ್ವೆಸ್ಟ್ ಅನ್ನು ಮಾಡ್ಕೊಂಡಿದ್ವಿ. ಒಬ್ಬೊಬ್ರು ಬಂದರೆ ಒಬ್ಬೊಬ್ರು ಒಂದೊಂದು ದಾಖಲೆಗಳನ್ನ ಕೇಳ್ತಾ ಇದಾರೆ. ಆದ್ರೆ ಈಗ ನಮ್ ಗೋವಿಂದಪ್ಪ ಸರ್ ಆ ಅವರು ಪಾಪ ಸ್ಪೆಸಿಫಿಕ್ ಆಗಿ ಇಂಥವೇ ದಾಖಲೆ ಅಷ್ಟೇ ಕೇಳ್ತಾರೆ, ಏನ್ ಬೇಕು ಅಷ್ಟೇ ಕೇಳ್ತಾ ಇದ್ರು. ಅವೆಲ್ಲವನ್ನ ಅರ್ಥ ಮಾಡ್ಕೊಂಡಿದ್ರಂತ ಅವರಲ್ಲಿ ನಾವೊಂದು ಒಂದು ಒಂದು ವಿಷಯ ಹೇಳ್ತಾ ಏನಂತಂದ್ರೆ, ಈಗ ನೋಡಿ, ನಾವು ಸ್ಪೆಷಲ್ ಕ್ಲಾಸ್ ಮಾಡ್ತಾ ಇದೀವಿ, ಗ್ರೂಪ್ ಸ್ಟಡಿ ಮಾಡ್ತಾ ಇದೀವಿ. ಇನ್ನ ಕೆಲವರು ಟೀಚರ್ಸ್ ಭಾನುವಾರ ತಾಂತಿದ್ದಾರೆ, ಆ ಶನಿವಾರ ಫುಲ್ ಕ್ಲಾಸ್, ಭಾನುವಾರ ತಾಂತಾ ಇದ್ದಾರೆ. ಇವು ಯಾವ ಒತ್ತಡಗಳು ಬೇರೆ ಶಿಕ್ಷಕರಿಗೆ, ಪ್ರೈಮರಿಗೆ, ಕಾಲೇಜಿನವರಿಗೆ ಎಲ್ಲೂ ಇಲ್ಲ. ಅದು ಆ ನಾವು ಮತ್ತೆ ಎಲ್ಲ ನೋಡಿ, ರಿವ್ಯೂ ಮೀಟಿಂಗು, ಕಾರ್ಯಾಗಾರ, ಇನ್ನೊಂದು ಮತ್ತೆ ಭೇಟಿಗಳು ಎಲ್ಲ ನಮ್ಮ ಹೈಸ್ಕೂಲ್ಗೆ ಬರ್ತೀವಿ. ರಿಸಲ್ಟ್ ಒತ್ತಡ, ರಿಸಲ್ಟ್ ಒತ್ತಡ, ರಿಸಲ್ಟ್ ಒತ್ತಡ ಅಂತೇಳಿ. ಆದ್ರೆ ನಾವು ಆ ಅವರಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಏನು ನಮ್ಗೆ ನಮ್ಗೆ ಎಷ್ಟು ಒಂದು ಒತ್ತಡವನ್ನ, ಎಫರ್ಟ್ ಅನ್ನ, ಭೇಟಿಯನ್ನ ಕೊಡ್ತಾ ಇದ್ರು ಆ ಕೆಲಸ ಪ್ರೈಮರಿಯಲ್ಲೂ ಆದ್ರೆ ಈಗ ಅವಾಗ ಏನಾಗ್ತಾ ಇದೆ ಅಂತಂದ್ರೆ, ನಮ್ದು ಈಗ ಏನಾಗ್ತಾ ಇದೆ, ನಮ್ದು ಬೇಸ್ಮೆಂಟ್ ಇಲ್ದಲೆ ಆರ್ ಸಿ ಸಿ ಹಾಕೋ ರೀತಿ ಆಗಿದೆ. ಪ್ರೈಮರಿನಲ್ಲಿ ನಮ್ಗೆ ಯಾವುದೇ ಬೇಸಿಕ್ ಬೀಳದೆ ಅಲ್ಲಿ ಟೀಚರ್ಸ್ ಇಲ್ಲ ಅಂತಲ್ಲ, ಅಲ್ಲಿನೂ ಏನಾಗ್ತಿದೆ ಅಂದ್ರೆ ಅವ್ರಿಗೂ ಕೆಲಸದ ಒತ್ತಡನೋ ಒಂದು ಆ ಈಗ ಎಷ್ಟೋ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಏ ಅದು ಜೇನುಗೂಡಪ್ಪ, ಜೇನುಗೂಡು, ನಾವು ಕೈ ಹಾಕಕ್ ಆಗಲ್ಲ ಅಂತ. ಹಾಗಾದ್ರೆ ನಾವೆಲ್ಲ ಸಾಧು ಆ ಅನ್ನಂಗ.
ಮ್ಯಾಥ್ಸ್ ಪಾಠ ಮಾಡಿದ್ದೇನೆ. ನಮ್ಮ ಮಂಜುಳಾ ಮೇಡಮ್ ಅವ್ರು ಬರೋವರೆಗೂ ನಾನೇ ಸೈನ್ಸ್ ಸಮೇತ ಮಾಡ್ತಿದ್ದೆ. ಮಂಜುಳಾ ಮೇಡಮ್ ಅವ್ರು ಬಂದಮೇಲೆ ಅವರೊಂದು ಮೂರು ತಿಂಗಳು ಆರು ತಿಂಗಳು ಫಿಸಿಕ್ಸ್ ಬಿಟ್ಟರು. ಆಮೇಲೆ ಸರ್ ನಿಮಗೆ ಕಷ್ಟ ಆಗುತ್ತೆ, ಇಷ್ಟೇ ವರ್ಷ ಮಾಡಿದ್ದೀರಿ, ನಾನೇ ಪೂರ್ಣ ಸೈನ್ಸ್ ಮಾಡಿಬಿಡ್ತೀನಿ ಅಂತ ತಾಯಿ ಒಪ್ಕೊಂಡು ಅಲ್ಲಿಂದ ಈ ಕಡೆ ಬರೀ ಮ್ಯಾಥ್ಸ್ ಒಂದು ಐದು ವರ್ಷ ಅಂತ ಕಾಣುತ್ತೆ. ಐದು ವರ್ಷಗಳ ಕಾಲ ಬರೀ ಮ್ಯಾಥ್ಸ್ ಮಾಡಿದೆ. ಕೊನೆಗೆ ಎರಡು ಸಾರಿ ರಿಜೆಕ್ಟ್ ಮಾಡಿದ್ದೆ ಹೆಡ್ ಮಾಸ್ಟರ್ಗಿರಿ ಬೇಡ ಅಂತ. ಮೂರನೇ ಸಾರಿ ಸ್ನೇಹಿತರು ಎದುರಿಸ್ಬಿಟ್ರು ನನಗೆ ಹೆಡ್ ಮಾಸ್ಟರ್ಗಿರಿ ಬರೋದೇ ಬೇಕಾಗಿದೆ, ನನಗೆ ಪಾಠ ಮಾಡ್ಬೇಕನ್ನೋ ಹುಚ್ಚು. ಇಲ್ಲಿನೂ ಪಾಠ ಸಿಗೋದೇ ಇಲ್ಲ. ಎಲ್ಲ ಟೀಚರ್ಸು ಸರ್ ನಂದು ಬಿಡಲ್ಲ ಕ್ಲಾಸು, ನಂದು ಬಿಡಲ್ಲ, ಎಂಗೇಜ್ ಆಗಿರ್ತವೆ. ಜೊತೆಗೆ ಈ ಶಾಲೆಯಲ್ಲಿ ಪಾಠ ಮಾಡೋಕ್ಕೆ ಟೈಮೇ ಸಿಗಲ್ಲ ನನಗೆ. ಈ ಅಟೆಸ್ಟೆಡ್ ಅದಾರಲ್ಲ, ನಾನು ಈಗ ಇಲ್ಲಿ ಇದ್ದೀನಿ ಅಂದ್ರೆ ಅಲ್ಲಿ ಸುಮಾರು ಜನ ಅದಾರೆ, ಸುಮಾರು ಜನ ಅದಾರೆ. ಆ ಬ್ಯಾಂಕ್ನವರು ಇಲ್ಲಿಗೆ ಕಳಿಸ್ತಾರೆ. ನಮ್ಮ ಟ್ರೆಜರಿ ಆಫೀಸರ್ ಅಂತೂ ಭಾಳ ಆತ್ಮೀಯರಾಗಿರ್ತಾರೆ ನಾವು ಆಫೀಸರು. ಏ ಇಲ್ಲೇ ಪಕ್ಕದ ನನ್ನ ಫ್ರೆಂಡ್ ಅದಾರ ಹೋಗ್ರಿ ಅಂತ. ಯಾವನ್ನ ಅಟೆಸ್ಟೆಡ್ ಇರಲಿ.
ಹಳೇ ಪದ್ಧತಿಯನ್ನೇ ಅನುಸರಿಸಿಕೊಂಡು, ಹಳೇ ಬೋಧನಾ ಪದ್ಧತಿಯನ್ನೇ ಅನುಸರಿಸಿಕೊಂಡು learning methods, teaching methods, innovative activities, C C ಪ್ರಕಾರ ಚಟುವಟಿಕೆ ಆಧಾರಿತ ಬೋಧನೆ ಇತ್ಯಾದಿಗಳನ್ನು ಅಳವಡಿಸಿಕೊಂಡೇ ನಾವು ಇವತ್ತಿನ ದಿನಗಳಲ್ಲಿ ಪಾಠವನ್ನು ಬೋಧಿಸಬೇಕಾಗಿತ್ತ. ಈ ನಿಟ್ಟಿನಲ್ಲೇ ಇವತ್ತಿನ ಈ ಇನ್ ಈ ಕಳೆದ ವರ್ಷದಿಂದ ಮತ್ತೆ ಮುಂದಿನ ವರ್ಷಗಳಲ್ಲಿ ಬರುವಂಥ ಪ್ರಶ್ನೆ ಪತ್ರಿಕೆಗಳು ಅದರ ಅಡಿಪಾಯದ ಮೇಲಿರುತ್ತವೆ ಅನ್ನೋದನ್ನು ನಾವು ಯಾರೂ ಮರಿಬಾರ್ದಾಗಿದೆ. ನಿಜವಾಗಿಯೂ ಎಕ್ದಮ್ ನಾವು ಶಿಕ್ಷಕರಿಗೆ ಕೊಟ್ಟರೆ ಅರ್ಧವಾರ್ಷಿಕ ಪ್ರಶ್ನೆ ಪತ್ರಿಕೆಯನ್ನೇ ಒಂದು ಒಂದು ಐದು ನಿಮಿಷಗಳ ಕಾಲ ಅಲ್ಲಾಡುವಂಥ ಸ್ಥಿತಿ ಇತ್ತು.
ಅದನ್ನ ಒಳಹೊಕ್ಕು ಅರ್ಥ ಮಾಡಿಕೊಂಡಾಗ ಅದರ ಆಳ ಅರಿವು ಮತ್ತು ಉದ್ದಿಷ್ಟಗಳ ಆಧಾರಿತವಾಗಿ ಪ್ರಶ್ನೆಗಳನ್ನ ಅರ್ಥ ಮಾಡಿಕೊಂಡಾಗ, ಅದರಲ್ಲಿ ಬಂದಿರುವಂತ ಅಪ್ಲೈಡ್ ಕ್ವಶನ್ಸ್ ಅನ್ನ ಅರ್ಥ ಮಾಡಿಕೊಂಡಾಗ ಖಂಡಿತವಾಗ್ಲೂ ಅದು ಈಸಿ ಇದೆ ಕ್ವಶನ್ ಪೇಪರ್ ಅಂತ ಹೇಳಿ. ಆದ್ರೆ ಮಕ್ಕಳನ್ನ ನಾವು ಆ ಮಟ್ಟಕ್ಕೆ ತಯಾರಿಸಬೇಕಾದಂತ ಅವಶ್ಯಕತೆ ಇದೆ. ಈಗ ಏನೆಲ್ಲ ಬದಲಾವಣೆಗಳಾಗಿದಾವಲ್ಲ, ಆ ಬದಲಾವಣೆಗಳು ಏನಿದಾವೆ ಅವನ್ನೆಲ್ಲ ನಾವು ಹೊಂದಾಣಿಕೆ ಮಾಡ್ಕೋಬೇಕಾಗಿದೆ. ಹೊಸದು ಅನಿಸ್ತು ನಮಗೆ, ಸಿ ಸಿ ಕ್ಯಾಮ್ರಾ ಹಾಕಿದ್ದು ಪರೀಕ್ಷಾ ಪದ್ಧತಿಯಲ್ಲಿ, ವೆಬ್ ಕಾಸ್ಟಿಂಗ್ ಹಾಕಿದ್ದು, ವೆಬ್ ಕಾಸ್ಟಿಂಗ್ ಮಾಡಿದ್ದು, ಇವೆಲ್ಲವೂ ಹೊಸದು ಅಂತ ಅನಿಸ್ತು ನಮಗೆ. ಇನ್ನೊಂದು ಎರಡು ಮೂರು ವರ್ಷ ಆದ್ರೆ ಅವು ನಮಗೆ ಹತ್ರ ಆಗ್ತದೆ, ಅದ್ರ ಬಗ್ಗೆ ಯೋಚನೆನೇ ಮಾಡಕ್ ಹೋಗಲ್ಲ. ಇಂತಹ ಪ್ರಶ್ನೆ ಪತ್ರಿಕೆಗಳು ಇನ್ನು ಮುಂದೆ ಬರ್ತಾ ಇದ್ರೆ ಮುಂದಿನ ವರ್ಷಗಳಲ್ಲಿ ನಾವು ಆ ಪ್ರಶ್ನೆ ಪತ್ರಿಕೆಗಳಿಗೆ ಹೊಂದ್ಕೊಂಡು ಮಕ್ಕಳಿಗೂ ಅಂತಹ ಪ್ರಶ್ನೆಗಳಲ್ಲಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳೋದಿಕ್ಕೆ ತಯಾರು ಮಾಡ್ಕೊಳ್ತೇವೆ ಅನ್ನುವಂತಹದ್ದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ವಿಭಾಗೀಯ ಮಟ್ಟಕ್ಕೆ ಚಿತ್ರದುರ್ಗ ಜಿಲ್ಲೆಯಿಂದ ನಾವು ಇಬ್ಬರನ್ನ ಕಳಿಸ್ಕೊಡ್ತೀವಿ. ಎಂ ಎಂ ಪ್ರೌಢಶಾಲೆಯ ಮೋಹನ್ ಸರ್ ಅಂತ ಹೇಳಿ, ರಸ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಯಳಗೋಡು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಗೋವಿಂದರಾಜು ಸರ್ ಅವರು. ಎರಡು ದಿನಗಳ ಕಾರ್ಯಾಗಾರ ಬೆಂಗಳೂರಲ್ಲಿ ನಡೀತದೆ.